Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಹೊಸ ಹೊಸ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ನಾನು ಚಿಕನ್ ಸಾಂಬಾರಿಗೆ ಚಿಲ್ಕವ್ರೆ ಬೇಳೆ ಹಾಕಿ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಇದು ಈ ಟೈಮಲ್ಲಿ ತುಂಬಾ ಫೇಮಸ್ ಅಂತ ಹೇಳ್ಬೋದು. ಬನ್ನಿ ಇವಾಗ ಯಾವ ರೀತಿ ಮಾಡೋದು ನೋಡೋಣ. ಹಾಗೆ ನಾನು 1 kg ಚಿಕನ್ನ ನೀಟಾಗಿ ತೊಳೆದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಮಸಾಲೆಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಾಗೆ 1 ಕಪ್ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಅರಿಶಿನ, ಹಾಗೆ ಚಕ್ಕೆ ಮತ್ತು ಲವಂಗ ತೊಗೊಂಡಿದ್ದೀನಿ. ಒಗ್ಗರಣೆಗೆ ನಾನು ಒಂದು ಈರುಳ್ಳಿ ಹಾಗೆ ಒಂದು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ನೀವು 1 kg chicken ತೊಗೊಂಡ್ರೆ ಒಂದು ಬೌಲು ಚಿಲ್ಕವ್ರೆ ಬೇಳೆನ ತೊಗೋಬೇಕು. ತುಂಬ ಜಾಸ್ತಿ ಆಗಿದ್ದರೆ ಸಾಂಬಾರು ಗಟ್ಟಿ ಬರುತ್ತೆ. ಹಾಗಾಗಿ ನೀವು 1 kg ಚಿಕನ್ಗೆ ಒಂದು ಬೌಲೇ ತೊಗೋಬೇಕು, ತುಂಬಾ ಚೆನ್ನಾಗಾಗುತ್ತೆ. ಈ ಮಸಾಲೆನೆಲ್ಲ ರುಬ್ಬಿದ್ದಾದಮೇಲೆ ನಾನಿವಾಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಮೊದಲಿಗೆ ಈರುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಿದ್ದಾದಮೇಲೆ ನಾನು ಟೊಮೊಟೊನ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ನಾನು ಇವಾಗ ಈರುಳ್ಳಿ ಹಾಗೆ ಟೊಮೊಟೊ ಎರಡೂ ಕೂಡ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದರೆ ಬೇಗ ಟೊಮೊಟೊ ಫ್ರೈ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಸ್ವಲ್ಪ ಸಾಲ್ಟ್ ಹಾಕಿ ನೋಡಿ, ಟೊಮೊಟೊ ಒಂದು 2-3 ಸೆಕೆಂಡಿಗೆಲ್ಲ ಫ್ರೈ ಆಗೋಗುತ್ತೆ. ಇವಾಗ ಫ್ರೈ ಮಾಡಿದ್ದಾದಮೇಲೆ ನಾನು ಚಿಕನ್ ಹಾಕ್ತಾಯಿದ್ದೀನಿ. ನೀವು ಒಗ್ಗರಣೆ ಎಲ್ಲ ಹಾಕಿದ್ದಾದಮೇಲೆ ಮೊದಲಿಗೆ ಚಿಕನ್ ಹಾಕಬೇಕು, ಯಾಕಂದರೆ ಚಿಕನ್ ನೀಟಾಗಿ ಒಗ್ಗರಣೆ ಒಳಗೆ ಫ್ರೈ ಆಗಬೇಕು. ಆ ರೀತಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ಎಲ್ಲ ನೀಟಾಗಿ ಚಿಕನಿಗೆ ಹಿಡಿಯೋ ಥರ ಮಿಕ್ಸ್ ಮಾಡಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಇಡ್ತಾಯಿದ್ದೀನಿ. ಈಗ 5 ನಿಮಿಷ ಇಟ್ಟಿದ್ದಾದಮೇಲೆ ನೋಡ್ತಾ ಇರ್ಬೋದು ಚಿಕನ್ ಯಾವ ರೀತಿ ಫ್ರೈ ಆಗಿದೆ ಅಂತ. ಇದೇ ರೀತಿ ನೀವು ಒಂದು 5 ನಿಮಿಷ ಪ್ಲೇಟ್ನ ಮುಚ್ಚಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗೆಲ್ಲ ನೀಟಾಗಿ ತಿರುಗಿಸ್ಬಿಟ್ಟು ಅದಕ್ಕೆ ನಾನು ಆವಾಗಲೇ ಮಸಾಲೆನ ರುಬ್ಬಿಟ್ಕೊಂಡಿದ್ನಲ್ಲ, ಆ ಮಸಾಲೆನ ಹಾಕ್ತಾಯಿದ್ದೀನಿ. ನಾನು ಇದನ್ನು ಹಸಿ ಮಸಾಲೆನೇ ರುಬ್ಕೊಂಡಿದ್ದೀನಿ. ನೀವು ಮಟನ್ ಸಾಂಬಾರಾದರೆ ಮಸಾಲೆನ ಸ್ವಲ್ಪ ಬಿಸಿ ಮಾಡ್ಕೊಂಡು ರುಬ್ಬೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಹಸಿ ಮಸಾಲೆ ಯಾಕಪ್ಪ ಅಂತಂದರೆ ನಾನು ಚಿಲ್ಕೋರೆ ಬೇಳೆ ಹಾಕಿ ಮಾಡೋದ್ರಿಂದ ಹಸಿ ಮಸಾಲೆ ಹಾಕಿದರೆ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ, ಯಾಕಂದರೆ ಚಿಕನಿಗೆ ನೀಟಾಗಿ ಸಾಲ್ಟೆಲ್ಲ ಹಿಡಿಬೇಕು. ನಾವು ಮೊದಲೇ ಹಾಕೋದ್ರಿಂದ ಚಿಕನಿಗೆ ನೀಟಾಗಿ ಸಾಲ್ಟ್ ಹಿಡ್ದಿರುತ್ತೆ. ಈಗ ಒಂದು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಮಸಾಲೆ ಒಳಗೆ ಕುದಿಸ್ಕೋಬೇಕು.
5 ನಿಮಿಷ ಮಸಾಲೆ ಒಳಗೆಲ್ಲ ಕುದ್ದಿದ್ದಾಗಿದೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಮಸಾಲೆ ಒಳಗೆ ಕುದ್ದಿದೆ ಅಂತ. ಕಲ್ಲರು ಕೂಡ ಸ್ವಲ್ಪ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಆವಾಗಲೇ ತುಂಬ ಗ್ರೀನ್ ಕಲರ್ ಕಾಣಿಸ್ತಿತ್ತು, ಇವಾಗ ಕುದ್ದಿ ಕುದ್ದಿ ಯಾವ ಥರ ಕಲರ್ ಆಗಿದೆ ಅಂತ ನೋಡ್ತಿರ್ಬೋದು. ಇವಾಗ ನಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡ್ಕೊಂಡು ನೀವು ಖಾರದ ಪುಡಿನ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಯಾವಾಗಲೂ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ತೀನಿ. ಹಾಗಾಗಿ ನಾನಿವಾಗ 2 ಸ್ಪೂನ್ ಖಾರದ ಪುಡಿನ ಹಾಕ್ತಿದ್ದೀನಿ. ನೀವು ಖಾರದ ಪುಡಿ ನಿಮಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಖಾರದ ಪುಡಿನ ಹಾಕಿ ನೀಟಾಗಿ ಖಾರ ಎಲ್ಲ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ನಾನು ಯಾವ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಚಿಕನಿಗೂ ಕೂಡ ಖಾರ ಹಿಡಿಬೇಕು, ಆ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಖಾರ ಎಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ನಾನು ಚಿಲ್ಕವರೆ ಬೇಳೆನ ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಹೇಳಿದ ರೀತಿ ನೀವು ಒಂದು ಬೌಲ್ ಮಾತ್ರ ಚಿಲ್ಕವರೆ ಬೇಳೆನ ಹಾಕಿ, ತುಂಬ ಜಾಸ್ತಿ ಹಾಕೋದ್ರಿಂದ ಗಟ್ಟಿಯಾಗುತ್ತೆ ಸಾಂಬಾರು. ಹಾಗಾಗಿ ಚಿಲ್ಕವರೆ ಬೇಳೆ ಎಲ್ಲ ಹಾಕಿದ್ದಾದಮೇಲೆ ನಾನು ಒಂದು 5 ನಿಮಿಷ ಅದನ್ನು ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ನಾನು ಆವಾಗಲೇ ತೊಗೊಂಡಿದ್ನಲ್ಲ ತೆಂಗಿನಕಾಯಿ ತುರಿನ ನೀಟಾಗಿ ಮಿಕ್ಸಿಲಿ ಹಾಕೋಬಿಟ್ಟು ಅದನ್ನು ಕಾಯಿ ಹಾಲು ಮಾತ್ರ ತೊಗೋತಾ ಇದ್ದೀನಿ. ಕಾಯಿ ಹಾಲು ಹಾಕೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ಹಾಗೆ ನಾವು ಚಿಲ್ಕವರೆ ಬೇಳೆ ಹಾಕಿರೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿನೇ ಬರುತ್ತೆ. ಹಾಗಾಗಿ ನಾವು ಕಾಯಿ ಹಾಲು ಹಾಕೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಇದೇ ರೀತಿ ತೆಂಗಿನಕಾಯಿ ಹಾಲು ಹಾಕಿ ಸಾಂಬಾರು ಮಾಡಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ. ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಇವಾಗ ನಾನು ನಮಗೆ ಸಾಂಬಾರು ಎಷ್ಟು ಬೇಕು ಅಂತ ನೋಡ್ಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ನಮಗೆ ರುಚಿಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ನೀವು ಲಾಸ್ಟಲ್ಲಿ ಸ್ವಲ್ಪ ಸಾಲ್ಟನ್ನ ಹಾಕಿ. ಯಾಕಂದರೆ ನಾನು ಆವಾಗಲೇ 2 ಸಲ ಸಾಲ್ಟ್ ಹಾಕಿದ್ದೆ, ಒಂದು ಸಲ ಟೊಮೊಟೊ ಈರುಳ್ಳಿ ಫ್ರೈ ಮಾಡ್ಬೇಕಾದ್ರೆ ಹಾಕಿದ್ದೆ, ಮತ್ತು ಮಸಾಲೆ ಹಾಕಿದಾಗ ಸ್ವಲ್ಪ ಹಾಕಿದ್ದೆ. ಹಾಗಾಗಿ ಇವಾಗ ಇದನ್ನು ಒಂದು ವಿಸಲ್ ಹೊಡ್ಸ್ಕೋಬೇಕು. ನೀವು ಸಾಂಬಾರು ಕುದಿ ಬಂತು ಅನ್ನೋ ಅಷ್ಟರಲ್ಲಿ ನೀವು ಮುಚ್ಚಳನ ಮುಚ್ಚಬೇಕು. ಇವಾಗ ನಾವು ಒಂದು ವಿಸಲ್ ಹೊಡ್ಸ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಯಾಕಂದರೆ ಬೈಲರ್ ಕೋಳಿ ಆಗಿರೋದ್ರಿಂದ ಒಂದು ವಿಸಲಿಗೆಲ್ಲ ಬೆಂದೋಗುತ್ತೆ. ಹಾಗಾಗಿ ಮತ್ತು ಚಿಲ್ಕವರೆ ಬೇಳೆನೂ ಕೂಡ ಬೇಗನೆ ಬೇಯುತ್ತೆ. ನೋಡ್ತಾ ಇರ್ಬೋದು ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ನಾನು ಮಾಡೋ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ನಮ್ಮ ಕಡೆಯಲ್ಲಿ ರಾಗಿ ಮುದ್ದೆ ಇದ್ದರೆ ಅಂತೂ ಈ ಟೈಮಲ್ಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಟನ್ ಸಾಂಬಾರಾಗಿರ್ಬೋದು, ಚಿಕನ್ ಸಾಂಬಾರಾಗಿರ್ಬೋದು, ಅವರಿಗೆ ರಾಗಿ ಮುದ್ದೆ ಇರಲೇಬೇಕು. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡೋ ರೀತಿಯೇ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.